ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ ವೈದೇಹಿ ಮುಂದಿನ ಕಥೆಯನ್ನು ಕೇಳೋಣ. ವೈದೇಹಿ ಭಾಗ 14. ಮಗುವಿನ ನಾಮಕರಣಕ್ಕೆ ಕರೆಯಲು ಡಾಕ್ಟರ್ ಕೌಸಲ್ಯ, ಶೇಖರ್ ಮತ್ತು ಶಾಂತಿ ಮನೆಗೆ ಬಂದಿರುತ್ತಾರೆ. ನೀವು ಕರೆದ ತಕ್ಷಣ ನಾವು ಕೂಡ ನಿಮ್ಮ ಮಗನ ನಾಮಕರಣಕ್ಕೆ ಬಂದ ಹಾಗೆ ನೀವು ಕೂಡ ಶಾಂತಿ ಮತ್ತು ಮಗುವನ್ನು ಕರೆದುಕೊಂಡು ನನ್ನ ಮಗಳ ನಾಮಕರಣಕ್ಕೆ ಬರಬೇಕು ಎಂದು ಡಾಕ್ಟರ್ ಕೌಸಲ್ಯ ಶೇಖರನಿಗೆ ಹೇಳುತ್ತಾರೆ. ನೋಡಿ ಶೇಖರ್, ಮುಂದಿನ ಭಾನುವಾರ ನನ್ನ ಮಗುವಿನ ನಾಮಕರಣ ಇದೆ. ದಯವಿಟ್ಟು ನೀವು ಮತ್ತು ನಿಮ್ಮ ಹೆಂಡತಿ ಶಾಂತಿ ಇಬ್ಬರು ನಾಮಕರಣಕ್ಕೆ ಬರಬೇಕು ಎಂದರು. ಆಯಿತು ಡಾಕ್ಟರ್ ಅಮ್ಮ, ನೀವು ಮನೆ ತನಕ ಬಂದು ಕರೆದ ಮೇಲೆ ಬರೋದಿಲ್ಲ ಅಂತ ಅಂತೀವಾ? ಖಂಡಿತವಾಗಿಯೂ ಶಾಂತಿ ಕರ್ಕೊಂಡು ನಿಮ್ಮ ಮಗುವಿನ ನಾಮಕರಣಕ್ಕೆ ಬಂದೇ ಬರ್ತೀವಿ ಎಂದನು ಶೇಖರ. ಸರಿ, ನಾವಿನ್ನ ಹೊರಡ್ತೀವಿ, ಇನ್ನು ಸ್ವಲ್ಪ ಮುಖ್ಯವಾದ ಜನರನ್ನು ನಾಮಕರಣಕ್ಕೆ ಕರೆಯೋದಿದೆ ಎಂದರು. ಒಂದು ನಿಮಿಷ ಡಾಕ್ಟರ್ ಅಂತ ಹೇಳಿದ ಶಾಂತಿ ದೇವರ ಮನೆಗೆ ಹೋಗಿ ಡಾಕ್ಟರ್ ಕೌಸಲ್ಯ ಅವರಿಗೆ ತಾಂಬೂಲ ತಂದು ಅರಿಶಿನ ಕುಂಕುಮವನ್ನು ಕೊಟ್ಟು ಕಳುಹಿಸುತ್ತಾಳೆ. ಶಾಂತಿ ಮನೆಯಿಂದ ಹೊರಟ ಕೌಸಲ್ಯ ಮತ್ತು ದೇವ್ ನೇರವಾಗಿ ದೇವ್ ಸ್ನೇಹಿತ ಲಾಯರ್ ಚಕ್ರಪಾಣಿ ಮನೆಗೆ ಹೋಗುತ್ತಾರೆ. ದೇವ್ನ ನೋಡಿದ ಚಕ್ರಪಾಣಿ ತುಂಬ ಆತ್ಮೀಯವಾಗಿ ಮನೆ ಒಳಗಡೆ ಸ್ವಾಗತಿಸುತ್ತಾನೆ. ಚಕ್ರಿ, ದಯವಿಟ್ಟು ಮುಂದಿನ ಭಾನುವಾರ ನಮ್ಮ ಮಗುವಿನ ನಾಮಕರಣ ಶಾಸ್ತ್ರ ಇದೆ. ಗಂಡ ಹೆಂಡತಿ ಮಗ ಮೂರು ಜನ ಕುಟುಂಬ ಸಮೇತರಾಗಿ ಬರಬೇಕು ಎಂದರು. ಖಂಡಿತ ದೇವು, ನೀನು ಇಲ್ಲಿಯವರೆಗೂ ಬಂದು ಕರೆಯೋ ಅವಶ್ಯಕತೆ ಇರಲಿಲ್ಲ. ಒಂದು ಫೋನ್ ಮಾಡಿದರೆ ಸಾಕಾಗಿತ್ತು, ನಾವು ಖಂಡಿತ ಬರ್ತಾ ಇದ್ವಿ ಎಂದರು. ನಾವು ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇಲ್ಲ ಚಕ್ರಿ, ತುಂಬ ಆತ್ಮೀಯರು ತುಂಬ ಹತ್ತಿದವರು ಮಾತ್ರ ಕರಿತಾ ಇದ್ದೀವಿ. ನೀವಿಬ್ಬರು ಮಿಸ್ ಮಾಡದೆ ಫಂಕ್ಷನ್ಗೆ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಎಲ್ಲರನ್ನೂ ಇನ್ವೈಟ್ ಮಾಡಿದ ದೇವು ಮತ್ತು ಕೌಸಲ್ಯ ಸಂಜೆ ಅಷ್ಟರಲ್ಲಿ ಮನೆಗೆ ವಾಪಸ್ ಹೋಗುತ್ತಾರೆ. ಮಗು ಕೌಸಲ್ಯ ಅತ್ತೆಗೆ ಹೊಂದಿಕೊಂಡಿದ್ದರಿಂದ ಯಾವುದೇ ರಗಳೆ ಮಾಡದೇ ಇರುತ್ತದೆ. ಕೌಸಲ್ಯ ಅತ್ತೆ ಕೂಡ ಮಗುವನ್ನು ತಮ್ಮ ಸ್ವಂತ ಮೊಮ್ಮಗು ರೀತಿಯಲ್ಲೇ ನೋಡಿಕೊಳ್ಳುತ್ತಿರುತ್ತಾರೆ. ಅಂದು ಭಾನುವಾರ ನಾಮಕರಣ ಶಾಸ್ತ್ರದ ದಿನ. ನಾಮಕರಣವನ್ನು ಯಾವ ಚೌಟ್ರಿಯಲ್ಲೂ ಮಾಡದೆ ಮನೆಯಲ್ಲಿ ಸರಳವಾಗಿ ಏರ್ಪಡಿಸಿರುತ್ತಾರೆ. ಈವೆಂಟ್ ಮ್ಯಾನೇಜ್ಮೆಂಟ್ನವರಿಗೆ ಕೊಟ್ಟು ಮನೆಯನ್ನು ತುಂಬ ಸುಂದರವಾಗಿ ಅಲಂಕಾರ ಕೂಡ ಮಾಡಿಸಿರುತ್ತಾರೆ. ಡಾಕ್ಟರ್ ಮನೆತನಕ ಖುದ್ದಾಗಿ ಬಂದು ಹೇಳಿ ಹೋದ ಕಾರಣ ಶೇಖರ ತನ್ನ ಹೆಂಡತಿಗೆ ಮಗುವನ್ನು ಮನೆಯಲ್ಲೇ ಬಿಟ್ಟು ನೀನು ಮಾತ್ರ ರೆಡಿಯಾಗಿ ಬಾ ಎಂದು ಹೇಳುತ್ತಾನೆ. ಶಾಂತಿ ಕೂಡ ಮಗು ಚಿಕ್ಕದಾಗಿದ್ದರಿಂದ ಹೊರಗೆ ಕರೆದುಕೊಂಡು ಹೋದರೆ ಸುಮ್ಮನೆ ತೊಂದರೆಯಾಗುತ್ತದೆ ಎಂದು ತಿಳಿದು ಅವಳು ಕೂಡ ತನ್ನ ಅತ್ತೆ ಮತ್ತು ಹೊರಗಿತ್ತಿಯರಿಗೆ ಮಗುವನ್ನು ಜೋಪಾನವಾಗಿ ನೋಡಿಕೊಳ್ಳಿ ಎಂದು ಹೇಳಿ ರೆಡಿಯಾಗಿ ಹೋಗುತ್ತಾಳೆ. ಶಾಂತಿ ಮತ್ತು ಶೇಖರ್ ಇಬ್ಬರು ರೆಡಿಯಾಗಿ ಡಾಕ್ಟರ್ ಕೌಸಲ್ಯ ಅವರ ಮನೆಗೆ ಕಡೆ ಹೊರಡುತ್ತಾರೆ. ಆಗ ಶಾಂತಿ ಮಗುವಿಗೆ ಏನಾದರೂ ಗಿಫ್ಟ್ ತೆಗೆದುಕೊಳ್ಳಬೇಕು ಎಂದು ಶೇಖರನಿಗೆ ಹೇಳುತ್ತಾಳೆ. ಆಗ ಶೇಖರ, ಅವರು ಕೂಡ ನನ್ನ ಮಗನಿಗೆ ಚಿನ್ನದ ಉಂಗುರ ಕೊಟ್ಟಿದ್ದಾರೆ, ನಾವು ಏನು ಅವರಿಗಿಂತ ಕಡಿಮೆ ಇಲ್ಲ, ಅದಕ್ಕೆ ಏನಾದರೂ ಚಿನ್ನದ ಒಡವೆಯನ್ನು ಕೊಡಿಸೋಣ, ಅದು ಹೆಣ್ಣು ಮಗು ಅಂತ ಹೇಳಿದ್ದಾರೆ ಅಲ್ವಾ ಅಂತ ಹೇಳಿ ಒಡವೆ ಅಂಗಡಿಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲೂ ಕೂಡ ತನ್ನ ದೊಡ್ಡಸ್ತಿಕೆಯನ್ನು ತೋರಿಸಿಕೊಳ್ಳಲು ಶೇಖರ ಮಗುವಿಗೆ ಚಿನ್ನದ ಸರವನ್ನು ತೆಗೆದುಕೊಳ್ಳುತ್ತಾನೆ. ಶಾಂತಿ ಕೂಡ ಆ ಮಗುವಿಗೆ ತನ್ನ ಮಗನಂತೆ ಹಾಲು ಕುಡಿಸಿದ್ದ ಕಾರಣ ಏನು ಹೇಳದೆ ತುಂಬ ಖುಷಿಯಿಂದ ಒಪ್ಪಿಕೊಳ್ಳುತ್ತಾಳೆ. ಡಾಕ್ಟರ್ ಕೌಸಲ್ಯ ಅವರ ಮನೆ ಅಡ್ರೆಸ್ ತಿಳಿದಿದ್ದ ಕಾರಣ ಶೇಖರ ನೇರವಾಗಿ ಅವರ ಮನೆಗೆ ಕರೆದುಕೊಂಡು ಬರುತ್ತಾನೆ. ತುಂಬ ಸಿಂಪಲ್ಲಾಗಿ ರೆಡಿಯಾಗಿದ್ದ ಮನೆಯನ್ನು ನೋಡಿದ ಶೇಖರ, ನೋಡು, ಹೇಳ್ಕೊಳ್ಳೋದಕ್ಕೆ ದೊಡ್ಡ ಡಾಕ್ಟರ್, ನಾನು ನನ್ನ ಮಗನ ನಾಮಕರಣನ ಹೇಗೆ ಚೌಟ್ರಿಲಿ ಮಾಡಿದ್ದೆ, ಇವರು ನೋಡಿದರೆ ಏನು ಇಲ್ಲದವರ ಥರ ಮನೆಯಲ್ಲಿ ನಾಮಕರಣ ಮಾಡ್ತಾ ಇದ್ದಾರೆ ಎಂದನು. ಕೋಪಗೊಂಡ ಶಾಂತಿ, ನೋಡಿ, ನಿಮ್ಮ ದೊಡ್ಡಸ್ತಿಕೆ ತೋರಿಸಿಕೊಡುವ ಸಲುವಾಗಿ ಚೌಟ್ರಿಯಲ್ಲಿ ನಾಮಕರಣ ಮಾಡಿದ್ರಿ, ಆಗ ಎಂಥ ಸಮಸ್ಯೆ ಆಯಿತು ಅಂತ ನಿಮಗೆ ಗೊತ್ತು ತಾನೇ. ಇವರು ಡಾಕ್ಟರ್, ತಿಳುವಳಿಕೆ ಇರುವ ಕಾರಣ ಹೆಚ್ಚು ಆಡಂಬರ ಬೇಡ ಅಂತ ಮನೆಯಲ್ಲಿ ಸಿಂಪಲ್ಲಾಗಿ ನಾಮಕರಣ ಮಾಡ್ತಾ ಇದ್ದಾರೆ. ಮಕ್ಕಳ ಆರೋಗ್ಯಕ್ಕಿಂತ ನಮ್ಮ ದೊಡ್ಡಸ್ತಿಕೆ ಏನೂ ಮುಖ್ಯ ಅಲ್ಲ ಎನ್ನುತ್ತಾಳೆ ಶಾಂತಿ. ತನಗೆ ತಿರುಗಿಸಿ ಮಾತನಾಡಿದ ಹೆಂಡತಿಯನ್ನು ಕಂಡ ಶೇಖರ, ಏನೇ ಬರ್ತಾ ಬರ್ತಾ ನಾಲಿಗೆ ಉದ್ದ ಆಗ್ತಾ ಇದೆ, ಯಾಕೋ ನನ್ನ ಸಲಿಗೆ ಜಾಸ್ತಿ ಆಯಿತು ಅಂತ ಕಾಣಿಸ್ತಾ ಇದೆ. ಮೊದಲನೇ ಬಾರಿ ಗಂಡು ಮಗುನ ಎತ್ಕೊಟ್ಟೆ ಅನ್ನೋ ಕಾರಣಕ್ಕೆ ನಿನಗೆ ಸ್ವಲ್ಪ ಸಡ್ಲ ಕೊಟ್ಟಿದ್ದೆ ನನ್ನದೇ ತಪ್ಪು. ನಿನಗೆ ಹಳೆ ಶೇಖರನೇ ಸರಿ, ಇದೆಲ್ಲ ಮುಗಿಸ್ಕೊಂಡು ಮನೆಗೆ ನಡಿ, ನಿನಗೆ ಮಾಡ್ತೀನಿ ಎಂದು ಕೋಪದಲ್ಲಿ ಹೇಳಿದನು. ಇನ್ನು ಹೆಂಡತಿಯನ್ನು ತರಾಟೆಗೆ ತೆಗೆದುಕೊಳ್ಳುವಷ್ಟರಲ್ಲಿ ದೇವ್ನ ನೋಡಿ ತನ್ನ ಮಾತನ್ನು ನಿಲ್ಲಿಸುತ್ತಾನೆ ಶೇಖರ. ಶೇಖರನ ಪರಿಚಯವಿದ್ದ ಕಾರಣ ದೇವ್ ಬಂದು ಇಬ್ಬರ ಕುಶಲೋಪಕಾರ ವಿಚಾರಿಸಿ ಮನೆ ಒಳಗಡೆ ಕರೆದುಕೊಂಡು ಹೋಗುತ್ತಾನೆ. ಶಾಂತಿಯನ್ನು ನೋಡಿದ ಕೌಸಲ್ಯ ತುಂಬ ಖುಷಿಯಿಂದ ಬಂದು ಅವಳು ಕೂಡ ಶಾಂತಿ ಮತ್ತು ಶೇಖರನ ಯೋಗಕ್ಷೇಮ ವಿಚಾರಿಸಿ ಕುಳಿತುಕೊಳ್ಳಲು ಹೇಳುತ್ತಾಳೆ. ಆಗ ಶಾಂತಿ ಮಗುವನ್ನು ನೋಡಬೇಕು ಎಂದಾಗ ಅವಳನ್ನು ತನ್ನ ಮಗಳು ಇರುವ ಕೋಣೆಗೆ ಕರೆದುಕೊಂಡು ಹೋಗುತ್ತಾಳೆ. ಮಗುವನ್ನು ನೋಡಿದ ಶಾಂತಿಗೆ ಏನೋ ಒಂದು ರೀತಿಯ ವಾತ್ಸಲ್ಯ ಉಕ್ಕಿ ಬಂದು ತನ್ನ ಕೈಯಲ್ಲಿ ಎತ್ತಿಕೊಂಡು ಮನಸಾರೆ ಮುದ್ದಿಸುತ್ತಾಳೆ. ಅದನ್ನು ನೋಡಿದ ಕೌಸಲ್ಯ, ಇದಕ್ಕೆ ತಾನೇ ಹೇಳೋದು ಕಣ್ಣು ಅರಿಯದಿದ್ದರೂ ಕರುಳು ಅರಿಯದೆ ಅಂತ ಎಂದು ತನ್ನ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾರೆ.
ಡಾಕ್ಟರ್ ಕೌಸಲ್ಯ ಹತ್ರ ಬಂದ ಶಾಂತಿ, ಡಾಕ್ಟರ್ ಒಂದು ಮಾತು ಕೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಎಂದಳು. ಅದೇನು ಹೇಳು ಶಾಂತಿ ಎಂದು ಡಾಕ್ಟರ್ ಕೌಸಲ್ಯ ಕೇಳುತ್ತಾರೆ. ಅದು ಡಾಕ್ಟರ್, ನಾನು ಈಗ ಮಗುಗೆ ಹಾಲು ಕುಡಿಸ್ಲಾ? ಸಂಕೋಚದಲ್ಲಿ ಕೇಳಿದಳು. ಅದಕ್ಕೇನಂತೆ ಕುಡಿಸು, ಯಾರು ಬೇಡ ಅಂದವರು ಎನ್ನುತ್ತಾರೆ. ಅದಕ್ಕಲ್ಲ ಡಾಕ್ಟರ್, ಮಗುಗೆ ತಾಯಿ ಹಾಲು ಬಿಟ್ಟು ಬೇರೆ ಏನಾದರೂ ಕೊಡ್ತಾ ಇದ್ದೀರಿ ಏನೋ ಅಂತ ಅಷ್ಟೇ. ಈಗ ನನ್ನ ಹಾಲು ಕುಡಿದು ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಭಯ ಎಂದಳು. ನೋಡು ಶಾಂತಿ, ತಾಯಿ ಹಾಲು ಯಾವತ್ತಿದ್ರೂ ಮಗುಗೆ ಅಮೃತನೇ ಹೊರತು ವಿಷ ಅಲ್ಲ, ನೀನು ಧೈರ್ಯವಾಗಿ ಕುಡಿಸು ಎಂದು ಧೈರ್ಯದಲ್ಲಿ ಹೇಳಿದರು. ಆಮೇಲೆ ಇನ್ನೊಂದು ವಿಚಾರ ಡಾಕ್ಟರ್. ಅದೇನು ಹೇಳು ಶಾಂತಿ ಎಂದರು ಡಾಕ್ಟರ್. ಹೊರಗೆ ನನ್ನ ಗಂಡ ಕೂತಿದ್ದಾರೆ, ಏನಾದರೂ ನೋಡಿದ್ರೆ ಸಮಸ್ಯೆ ಆಗುತ್ತೆ ಅಂತ ಭಯ ಡಾಕ್ಟರ್, ಭಯದಲ್ಲೇ ಹೇಳಿದಳು ಶಾಂತಿ. ಅಷ್ಟೇ ತಾನೇ, ಅವರು ಇಲ್ಲಿಗೆ ಬರದೇ ಇರೋ ಥರ ನಾನು ನೋಡ್ಕೋತೀನಿ, ನೀನು ಧೈರ್ಯವಾಗಿ ಮಗುಗೆ ಹಾಲು ಕುಡಿಸು ಎಂದರು. ತುಂಬ ಖುಷಿಯಿಂದ ಶಾಂತಿ ಮಗುವನ್ನು ಎತ್ತಿಕೊಂಡು ಹಾಲು ಕುಡಿಸುತ್ತಾ ಇರುತ್ತಾಳೆ. ಹೊರಗೆ ಬಂದ ಕೌಸಲ್ಯ ತನ್ನ ಗಂಡನನ್ನು ಕರೆದು ಇನ್ನು ಅರ್ಧ ಗಂಟೆ ತನಕ ಶೇಖರನ ಹತ್ತಿರ ನಿಂತುಕೊಂಡು ಮಾತನಾಡಲು ಹೇಳುತ್ತಾಳೆ. ಮಗುಗೆ ಶಾಂತಿ ಹಾಲು ಕುಡಿಸುತ್ತಿರುವರ ಬಗ್ಗೆ ತಿಳಿಸಿ ಹೊರಡುತ್ತಾಳೆ. 10 ನಿಮಿಷಗಳ ನಂತರ ದೇವ್ ತನ್ನ ಸ್ನೇಹಿತ ಚಕ್ರಿ ಬಂದಿರುವುದನ್ನು ಗಮನಿಸಿ ಅವರನ್ನು ಮಾತನಾಡಿಸಲು ಹೋಗುತ್ತಾನೆ. ಅದೇ ಸಮಯಕ್ಕೆ ಕೌಸಲ್ಯ ಕೂಡ ಮಗುವಿನ ಶಾಸ್ತ್ರದ ಮಾಡಲು ತೊಟ್ಟಿಲು ಸರಿಯಾಗಿ ರೆಡಿಯಾಗಿದೆಯಾ ಎಂಬುದನ್ನು ನೋಡಲು ಕೂಡ ಅವಳು ಹೊರಟು ಹೋಗುತ್ತಾಳೆ. ಶಾಂತಿ ಹೋಗಿದ್ದ ರೂಮನ್ನು ನೋಡಿದ ಶೇಖರ ಒಬ್ಬನೇ ಕುಳಿತು ಬೇಜಾರಾಗಿದ್ದ ಕಾರಣ ಹೆಂಡತಿಯನ್ನು ಹುಡುಕಿಕೊಂಡು ಏನು ಮಾಡುತ್ತಾ ಇರಬಹುದು ಎಂದು ತಿಳಿಯಲು ಆ ರೂಮಿಗೆ ಹೋಗುತ್ತಾನೆ. ಬಾಗಿಲು ತೆರೆದ ಸದ್ದಿಗೆ ಶಾಂತಿ ಯಾರು ಬಂದರು ಎಂದು ನೋಡುತ್ತಾಳೆ. ತನ್ನ ಗಂಡ ಬಂದು ನಿಂತಿರುವುದನ್ನು ನೋಡಿದ ಶಾಂತಿ ಭಯದಿಂದ ಈಗ ತಾನು ಹಾಲು ಕುಡಿಸುತ್ತಿರುವುದನ್ನು ನೋಡಿದರೆ ತನ್ನ ಗಂಡ ಏನು ಮಾಡಬಹುದು ಎಂಬ ಭಯದಿಂದ ಹೆದರುತ್ತಾಳೆ. ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.